ಹರೇ ಕೃಷ್ಣ. ನೋಡಿ, ಏಚೈವ ಸಾತ್ವಿಕ ಭಾವಾಹ ರಾಜಸ ತಾಮಸಾಶ್ಚಯೇ ಮತ್ತ ಏವೇತಿ ತಾನ್ ವಿದ್ಧಿ ನತ್ವಹಂ ತೇಷು ತೇಮಯಿ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಅದರದೊಂದು ಒಂದು ಎಕ್ಸ್ಪೆರಿಮೆಂಟ್ ಮೂಲಕ ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣಂತೆ. ನೋಡಿ, ಒಂದಿಷ್ಟು ಮಣಿಗಳಿದೆ. ಈ ಮಣಿಗಳಿಂದ ಒಂದೊಂದೊಂದೊಂದೇ ಜೋಡಿಸ್ತಾ ಬರ್ತಾ ಇದ್ದಾನೆ ಒಂದು ದಾರದಲ್ಲಿ ಹಾಕ್ಕೊಂಡು. ಒಂದು ಚಿಕ್ಕದಾಗಿರುವಂಥ ಒಂದು ಸರ ಮಾಡುವಂಥ ಪ್ರಯತ್ನದಲ್ಲಿ ಇದ್ದಾನೆ ಈಗ ಇವನು. ನೋಡೋಣ ಏನು ಮಾಡ್ತಾನೆ ಅಂತ. ನೋಡಿ, ಇವನೊಂದು ಚಿಕ್ಕದಾಗಿರುವಂತಹ ಸರ ಮಾಡಿದ್ದಾನೆ. ಈ ಸರ ಎಲ್ಲ ಒಂದು ದಾರ ತಗೊಂಡು ಅದನ್ನು ಜೋಡಿಸ್ಬಿಟ್ಟು ಮಾಡಿದ್ದಾನೆ. ಈಗ ನಾವು ಒಂದಿಷ್ಟು ಪ್ರಶ್ನೆಗಳು ಕೇಳ್ತೀನಿ ಅವನಿಗೆ, ಅವನೇನು ಉತ್ತರ ಕೊಡ್ತಾನೆ ನೋಡೋಣಂತೆ. ಜಗನ್ನಾಥ, ನೀನೇನಪ್ಪ ಇದನ್ನು ಜೋಡಿಸಿರೋದು?
ಹೌದು.
ಈಗ ಈ ಈ ಸರದೊಳಗಡೆ ದಾರ ಇದೆನೋ, ದಾರದಲ್ಲಿ ಸರ ಇದೆನೋ?
ಸರದೊಳಗೆ ದಾರ ಇದೆ.
ಸರದೊಳಗಡೆ ದಾರ ಇದೆ, ದಾರದಲ್ಲಿ ಸರ ಇಲ್ಲ. ಹಾಂ,
ಇಲ್ಲ.
ಈಗ ಈ ಸರಕ್ಕೆ ಮೂಲಭೂತವಾದ ಯಾವುದು ಯಾವುದು ಮೇಯ್ನ್ ನಮಗೆ?
ಮೇನ್ ದಾರ.
ದಾರ. ದಾರ ಇಲ್ಲದೆ ಇದ್ರೆ ಸರ ಇರಕ್ಕೆ ಸಾಧ್ಯನಾ?
ಇಲ್ಲ. ದಾರ ಇಲ್ಲದೆ ಇದ್ರೆ ಇವಾಗ ಮಣಿನ ನೀವು ಹಿಂಗಿಟ್ ಹಿಂಗೆ ಒಂದೊಂದೇ ಇಟ್ಕೊಂಡ್ರು ಬೀಳತ್ತೆ, ಎರಡು ಕೂಡಿರಲ್ಲ.
ಹತ್ರ ಇಟ್ಕೋ, ಜೋರಾಗಿ ಮಾತಾಡು. ಹಾಂ,
ಇದ್ರಲ್ಲಂದ್ರೆ ನೋಡಿ, ಎಲ್ಲನೂ ಕೂಡಿರುತ್ತೆ, ಯಾವ್ದು ಒಂದು ಬೀಳಲ್ಲ.
ಹತ್ರ ಇಟ್ಕೋ. ಹಾಂ
ಅದಕ್ಕೆ ಯಾವಾಗಲೂ ದಾರ ಇದ್ರೇ ಸರ ಇರೋಕ್ಕಾಗೋದು.
ಹಾಂ, ಅಂದರೆ ಈಗ ನೀ ಎಲ್ಲ ಕೂಡಿರಬೇಕು ಅಂತಂದರೆ ಒಂದು ಇನ್ನೊಂದು ಯಾವುದೋ ಬೇಕು ಅಂತ ಹೇಳ್ತಾ ಇದೀಯ.
ಹೌದು.
ಇವಾಗ ನದಿಯಲ್ಲಿ ನೀರು ಹರಿತಾ ಇರತ್ತೆ. ಈಗ ಒಂದೊಂದು ನೀರಿನ ಪರಿಮಾಣಗಳು ಒಂದೊಂದು ಮಣಿ ಥರ ಅಂತ ನೋಡ್ಬೋದಾ?
ಇಲ್ಲ.
ನೋಡ್ಬೋದು ಕಣ, ಮಣಿ ಥರ ಅಂತ ನೋಡ್ಬೋದು, ಒಂದೊಂದು ಮಣಿ ಇದ್ದಂಗೆ. ಅಂದರೆ ಇವಾಗ ಎಲ್ಲ ನೀರಿನ ಕಣಗಳು ಒಟ್ಟಿಗೆ ಸೇರಬೇಕು ಅಂದರೆ ದಾರದ ಥರ ಇರೋ ಒಂದು ವಸ್ತು ಇರಬೇಕು. ಅದು ಯಾವುದಂತ ಹೇಳೋಕ್ಕಾಗತ್ತಾ ನಿಂಗೆ? ಗೊತ್ತಾಗ್ತಾ ಇಲ್ವಾ? ನೋಡು, ಅದೇ ಪರಮಾತ್ಮ ಅಂತ ಅನ್ನೋ ವಸ್ತು. ಅದೇನು ಮಾಡತ್ತೆ ಅಂತಂದರೆ, ಹೇಗೆ ಈ ಮಣಿಗೆ ಎಲ್ಲ ಒಂದೊಂದೇ ಮಣಿ ಬಿಟ್ಟರೆ ಬಿದ್ದು ಹೋಗ್ತಾವಲ್ವಾ, ದಾರ ಇದ್ದರೆ ಒಂದೇ ಕಡೆ ಸೇರಿರತ್ತಲ್ವ, ಹಾಗೆ ನೀರಿನ ಪರಮಾಣುಗಳು ಒಂದೊಂದೇ ಇದ್ದರೆ ಬಿದ್ದು ಹೋಗ್ಬಿಡ್ತವೆ. ಹಾಗೆ ದಾರ ಅನ್ನೋ ಥರ ಪರಮಾತ್ಮ ಇರೋದ್ರಿಂದ ಎಲ್ಲವೂ ಅಂಟಿರ್ತವೆ. ಗೊತ್ತಾಯ್ತಾ ಇವಾಗ ನೀರು ಹೆಂಗೆ ಹರಿಯತ್ತೆ?
ಗೊತ್ತಾಯ್ತು.
ಹರೇ ಕೃಷ್ಣ.